ಒಂದು ಲೈಟ್ ಆಫ್ ಮಾಡಿರ್ತಕ್ಕಂಥದ್ದು, ಮತ್ತೊಂದು ತಂತೂರಾಡಲಿಕ್ಕೆ ಪ್ರಾರಂಭ ಆದ
ನಮ್ಮೂರು ತೆಗಿತೀರ?
ಯಾವ ರೀತಿ ಆಯಿತು ಅನ್ನೋದ್ರ ಬಗ್ಗೆನೂ ಮಾಹಿತಿ ತಗೊಂಡಿದ್ದೀವಿ. ಘಟನೆ ನಡೆದ ತಕ್ಷಣವೇ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸೂಕ್ಷ್ಮವಾಗಿ ಅದನ್ನು ಎಲ್ಲ ಮಾಹಿತಿಯನ್ನು ಪಡೆದು ತಕ್ಷಣ 21 ಜನ ಅರೆಸ್ಟ್ ಮಾಡಲಿಕ್ಕೆ. ಇದು ಗಂಭೀರವಾದಂಥ ವಿಚಾರ ಇದೆ. ಇದಕ್ಕೆ ಏನೋ ಒಂದು ಪ್ರೀ ಪ್ಲಾನ್ ಇದೆ. ಇದು ಹಿನ್ನೆಲೆ ಅದು ರಾಜಕೀಯ ಪ್ರೇರಿತ ಇದೆಯೋ, ರಾಜಕೀಯ ಪ್ರೇರಿತ ಇಲ್ವೋ, ಅಥವಾ ಯಾವುದೋ ವ್ಯಕ್ತಿ ಅದರಿಂದ ಇದೆಯೋ, ಅಥವಾ ಹೊರಗಡೆ ತಾಲೂಕಿನವರ ಕುಮ್ಮಕ್ಕಿದೆಯೋ, ಇದೇ ತಾಲೂಕಿನ ಕೆಲವು ಹುಡುಗರುಗಳು ಕುಮ್ಮಕ್ಕಿದೆಯೋ, ಟೋಟಲಿ ಇದನ್ನ ನೋಡಿದಾಗ ಅನುಮಾನಾಸ್ಪದವಾಗಿದೆ. ಪ್ಲಾನ್ಡ್ ಆಗಿ ನಡೆದಿರ್ತಕ್ಕಂಥದ್ದು ಅನ್ನೋದು ಸಹ ಕ್ಲಿಯರ್ ಆಗಿ ಕಾಣುತ್ತೆ. ಅದಕ್ಕೋಸ್ಕರ ಸೊ ನಮ್ಮ ಗಂಭೀರವಾಗಿ 21 ಜನ ವಿತಿನ್ the ಬಹಳ ಕಡಿಮೆ ಟೈಮ್ನಲ್ಲಿ ಅರೆಸ್ಟ್ ಮಾಡಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ವಿಚಾರ ಗೊತ್ತಿದೆ. ಸೊ ಈಗಲೂ ಅದು ಮುಂದುವರೆದು ನಾನು ಈ ತಾಲೂಕಿನ ಅಥವಾ ಈ ಜಿಲ್ಲೆಯ, ರಾಜ್ಯದ ಯಾವುದೇ ಸಂಘಟನೆಯವರಾಗಲಿ, ಸಾರ್ವಜನಿಕರಾಗಲಿ ಅಥವಾ ಧಾರ್ಮಿಕ ಯಾರು ಭಾವನೆಯನ್ನ ಇಟ್ಕೊಂಡು ಇಂಥ ಪೂಜೆ ಪುನಸ್ಕಾರ ಮಾಡ್ತಕ್ಕಂಥದ್ದಾಗಲಿ, ಅವರೆಲ್ಲರಿಗೂ ನಾನು ವಿನಂತಿ ಮಾಡ್ತೀನಿ, ನಾವು ಇದರಲ್ಲಿ ರಾಜಕಾರಣ ಮಾಡಲ್ಲ. ಕಟ್ಟುನಿಟ್ಟಾಗಿ ತನಿಖೆ ಮಾಡ್ತಕ್ಕಂಥದ್ದು. ಸೊ ಸೀರಿಯಸ್ ಆಗಿ ಕ್ರಮ ಆಗುತ್ತೆ, ಮುಲಾಜಿಲ್ಲ. ನಾವು ಯಾರೋ ಒಬ್ಬನ್ನ ಓಲೈಸೋ ಪ್ರಶ್ನೆ ಇಲ್ಲ. ಓಲೈಸಂಗಿದ್ರೆ 21 ಜನ ಅರೆಸ್ಟ್ ಮಾಡಕ್ಕೆ ಹೋಗ್ತೀವಿ. ಏನೋ ಒಂದು ನಾಲ್ಕು ಜನ ಮಾಡ್ದಂಗೆ ಮಾಡಿ ಅಥವಾ ಇಲ್ಲ ಡಿಲೇ ಮಾಡೋದು ಅಥವಾ ಇನ್ನೊಂದೇನೋ ಆಗ್ತಿತ್ತು. ಇದು ಓಲೈಸೋ ಪ್ರಶ್ನೆ ಇಲ್ಲ ಮತ್ತು ಯಾವುದೇ ಪರ ನಿಲ್ಲುವಂಥ ಪ್ರಶ್ನೆ ಇಲ್ಲ. ಸೀರಿಯಸ್ ಆಗಿ ಅರೆಸ್ಟ್ ಮಾಡಿದ್ದೀವಿ, ಮುಂದುವರೆದು ತನಿಖೆ ಮಾಡ್ತೀವಿ. ತನಿಖೆನಲ್ಲಿ ಯಾರು ತಪ್ಪಿತಸ್ಥರು ಅಂತ ಗೊತ್ತಾಗುತ್ತೋ ಅವ್ರ ಮೇಲೆ ಸೀರಿಯಸ್ ಆಗಿ ಗಮನ.